ದೇವ್ರೆ, ನಾವ್ ಬಂದಿರುವಂತ ಕೆಲಸ ಆಗ್ಲಿಪ್ಪ. ಗುಂಡಿಲಿಂಗೇಶ್ವರ, ನಾವು ಅಡ್ರೆಸ್ ಹುಡ್ಕೊಂಡ್ ಬಂದೆಪ್ಪ ದೇವ್ರೆ, ಹೆಂಗಾರ ಮಾಡಿ ಅವ್ರನ್ನ ಅಡ್ರೆಸ್ ಮುಟ್ಟಾಗ ಮಾಡಪ್ಪ ದೇವ್ರೆ.
ನೀವು ಡಯಲ್ ಮಾಡಿದ ಸಂಖ್ಯೆ.
ಹ್ಞೂ ಹೋಗಿ ಒಂದು ತಿಂಗಳು ಹೇಗೆ ಹೋಗಿ ಇಲ್ಲಿ ಬಂದೆ ನಾನು ಎಲ್ಲ ಬಂದೆ ಇಲ್ಲ.
ಈಗ ಯಾರು ಕೇಳ್ಬೇಕಪ್ಪ ಅಡ್ರೆಸ್? ಯಾರು ಕಾಣಿಸ್ತಾ ಇಲ್ಲ. ಇಲ್ಲ ಒಬ್ರು ಸರ್ ಕುಂತಾರ, ತಡಿ ಕೇಳೋಣ. ಸರ್, ಇಲ್ಲಿ ಕರಿಗೌಡ್ರ ಮನಿ ಎಲ್ಲಿ ಬರ್ತೀರಿ?
ಯಾವ?
ಕರಿಗೌಡ್ರ.
ನಮ್ಮ ನಮ್ಮ ಹಿಂಗೆ ಹೋಗ್ತೀನಿ.
ಹ್ಞೂ ಸರ್.
ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕು.
ಹಾಂ.
ಹಿಂಗೆ ಹೋಗ್ಬೇಕು. ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕು. ಹಾಂ, ಮತ್ತು ಅಲ್ಲಿ ಮುಂದೆ ಹೋಗಿ ಕೇಳ್ಬೇಕು.
ಹಾಂ. ಹಾಂ.
ಹೌದಾ?
ನೀವು ಹೇಳೋದು ಅರ್ಥ ಆಗಲ್ರಿ ನಂಗೆ.
ನಾ ಹೇಳ ಹಾಕು.
ಹಾ.
ಹಿಂಗೆ ಹೋಗ್ಬೇಕ.
ಹಾ.
ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕು.
ಹಾ.
ಮತ್ತು ಅಲ್ಲಿ ಮುಂದೆ ಅಲ್ಲಿ ಕೇಳ್ಬೇಕು.
ಕನ್ನಡ ಮಾತಾಡತ್ತಾರ, ಏನ್ ಮಾತಾಡತ್ತಾರ ಇವರು?
ಹಾಂ.
ಹಾ.
ಅಲ್ಲಿ ಮುಂದೆ ಹೋಗಿ ಕೇಳ್ಬೇಕು ನೀವು. ಆ ನಿಮ್ಮ ಮನೆಯಲ್ಲಿ ಅವರ ಮನೆಯಲ್ಲಿ ಕೇಳ್ಬೇಕು ನೀವು.
ಇವ್ರು ಗುಡ್ಡಲಿಂಗೇಶ್ವರ ಊರ್ ತಕ್ಷಣ ಯಾರನ್ನೋ ಒಬ್ರು ಅಡ್ರೆಸ್ ಕೇಳಿ ಏನೇನೋ ಅರ್ಥ ಆಗ್ತಾ ಇಲ್ಲ ಯಪ್ಪ.
ಹಾಂ.
ನಿಮ್ ನಿಮಗ್ ನೀವು ಹೇಳಿದ್ರೆ ನಮ್ಗೆ ಏನ್ ಅರ್ಥ ಆಗ್ತಾ ಇಲ್ಲ.
ಹಾಂ.
ದಯವಿಟ್ಟು ನಾ ಬೇರೆ ಕಡೆ ಹೋಗಿ ಕೇಳ್ತೀನಿ, ಬರ್ರಿ.
ಹಾಂ. ಹಾಂ, ಏನು ಅಲ್ಲಿ ಹೋಗೋಣ ಹೋಗೋಣ ಮಕ್ಕಳು ಮಕ್ಕಳ.
ಇವನು ತಲಿ ಕೆಟ್ಟ ಹೋಗೈತ್. ನನ್ ಹೆಂಡ್ತಿ ಅಡಿಗೆ ಮಾಡುವಳು ಏನಿಲ್ಲ. ಇವ್ರ ನನ್ನ ಮಕ್ಳು ಸಾಲಿಗೆ ಹೋಗುವಲ್ರು, ಏನಿಲ್ಲ. ಎಲ್ಲ ಸಾಕು ಬೇಕಾಗಿ ತಲಿ ಕೆಟ್ಟ ಕೆರ ಹಿಡದೈತ್ ನೋಡ್ ಮಾರಾಯ.
ಹೋಗೋ ಮಾರ, ಇವ್ ಇಂಗ್ಲೀಷ್ ಮಾತಾಡ್ತಾವ, ಕನ್ನಡ ಮಾತಾಡ್ತಾವ, ಒಂದ್ ಅರ್ಥ ಆಗವಲ್ದು. ಇಲ್ಲೊಬ್ರು ಯಾರೋ ಬರತ್ತಾರ, ಪಾಪ ಅವ್ರು ಕೇಳ್ಕೊಂಬಿಡ ಅಂತೇಳಿ ಕೇಳೋಣ. ಹೇಳೋದ್ ಕಾಣವಲ್ಲ. ನಮಸ್ಕಾರ ರೀ.
ನಮಸ್ಕಾರ.
ಕರಿಗೌಡ್ರ ಮನೆಯಲ್ಲಿ ಬರ್ತೀರಿ?
ಏನ?
ಕರಿಗೌಡ್ರ ಮನೆಯಲ್ಲಿ ಬರ್ತೀರಿ ಇಲ್ಲಿ?
ಏನ ಏನ?
ನಮ್ದು ಬರಬೇಕಾರ ದಾರ್ಯಾಗ ಮೊಬೈಲ್ ಕಳ್ದೋಗೈತ್ರಿ, ನಂಬರ್ ಅದ್ರಾಗ ಹೋಗ್ಬಿಟ್ಟೈತ್ರಿ. ಈಗ ಅದಕ್ಕ ಅವ್ರ
ಜಗತ್ನಾಗ ಇಂತ ನಡ್ದೈತೆ. ನಿನ್ ಏನ್ ತೋಡಗ್ಯಾಳ? ಅಯ್ಯೋ, ಇಲ್ಲಿ ಬಂದಿಲ್ಲ ಬಿಡು ನಿನ್ ಹೆಂಡ್ತಿ.
ಏನಾರ ಕೇಳತೈತಿಲ್ಲ, ಚಕ್ಕರ ಮಾಡ ಅಂತೇಳಿ. ನೀವ್ ಎತ್ತ ಹೊಂಟ್ರಿ?
ಏ ಓ, ನನ್ನ ಹೆಂಡತಿ ವಿಚಾರ ಮಾಡ್ತೀಯಾ? ನನ್ನ ಹೆಂಡತಿ ಅಪರಂಜಿಲಿ ಚಿನ್ನ ಚಿನ್ನ. ಹೋಗ್ ಬರ್ರ ಹೋಗ, ಹೂ ಸೊಳ್ಳೆ ಗಂಡ.
ಏನಿಲ್ಲ, ಇವ ನೋಡಿದ್ರೆ ಅಡ್ರೆಸ್ ಕೇಳಿ ಏನಾರ ಮಾತಾಡ್ತಾನ. ಯಾವ ಊರು? ಅಡ್ರೆಸ್ ಹುಡ್ಕಂದ್ರೆ ಹೆಂಗ್ ಹೂ ಮಾರ, ಹೆಂಗ್ ಬಂದು?
ಅಣ್ಣಾರ ಇಲ್ರಿ ಗೌಡ್ರಿ.
ಆ, ಯಾವ ಗೌಡ್ರು?
ಕರಿಗೋ.
ಹಾ, ಹೌದನ್ರಿ. ಹ್ಮ್, ಬರ್ರಿ ಬರ್ರಿ, ಕುಂದ್ರ ಬರ್ರಿ, ಕಂದ್- ಕುಂದ್ರ ಬರ್ರಿ, ಕುಂದ್ರ ಬರ್ರಿ.
ಹಾ.
ಅಣ್ಣ, ನೀನು ಒಂದ್ ಕೆಲ್ಸ ಮಾಡ.
ಹಾ, ಹೇಳ್ರಿಪ್ಪ.
ಮದ್ ಹೇಳ್ತೀನಿ ನೋಡು, ಈ ಕಡೆ ಹೊಳ್ಳಿ ಇಲ್ಲಿ.
ಹಾ.
ಅಣ್ಣ, ನೀನು ಸೀದಾ ಹೋಕಿಯ, ಇಲ್ಲಿಂದ ಹೋಗುತ್ತಾ ಒಂದು ಬಸ್ ಸ್ಟ್ಯಾಂಡ್ ಕಾಣತಿ.
ಹ್ಞೂ. ಹ್ಞೂ.
ಇದು ಬಸ್ ಸ್ಟ್ಯಾಂಡ್.
ಹಾ.
ಬಸ್ ಸ್ಟ್ಯಾಂಡ್ ಹತ್ರ ಒಂದ್ ಕೆಲ್ಸ ಮಾಡ್ಬೇಕು ನೀನು.
ಅಲ್ಲಿ ಏನ್ ಕೆಲಸ ಮಾಡ್ಬೇಕಣ್ಣ? ನಾವೇ ಚಾಪ ಮಾಡೋದ ನೀನು?
ಹಂಗಲ್ಲ ಅಣ್ಣ, ಅಲ್ಲಿ ಒಬ್ರು ಯಾರ ಕೇಳ್ಬೇಕ್ ನೀನು. ಅಂದ್ರ ಕೇಳಿದೆ ಅಂದ್ರ ಅವ್ರು ಸೀದಾ ಒಂದು ಕೋಟೆ ಬಾಗ್ಲ ಅಂತ ಕಳಿಸ್ತಾರ.
ಹಾ.
ಅಲ್ಲಿಂದ ಸೀದಾ ಬಂದೆ ನೀನ್ ಕೋಟೆ ಬಾಗ್ಲ ಕಾಣ್ತೈತಿ.
ಹಾ.
ಅಲ್ಲಿ ಬಾ, ಕೋಟೆ ಬಾಗ್ಲ ಅದು ಅತಿ ಐತಿಹಾಸಿಕ ಕಟ್ಟಿದ್ದದು. ನಮ್ ಇದ್- ಇಷ್ಟಿ- ನಮ್ ಹಿಸ್ಟ್ರಿ ಒಳಗ ಇದ್ದಿದ್ದದು, ನಮ್ ಎಳವತ್ತೊಳಗ ಫಸ್ಟ್ ಕಟ್ಟಿದ್ದದು ಕೋಟೆ ಅವಾಗ ಇದ್ದಿದ್ದದು.
ಹಾ. ಹಾ.
ಅಲ್ಲಿ ಒಂದ್ ಕೆಲಸ ಮಾಡ್ಬೇಕಾಗತ್ ನೀನ್.
ಅಲ್ಲಿ ಏನ್ ಕೆಲಸ ಮಾಡ್ಬೇಕಣ್ಣ? ಕೋಟೆ ಕಸ ಹೊಡಿಬೇಕು.
ಅಣ್ಣ, ಅಲ್ಲಿ ಕ್ವ- ಕಸ ಗಾಡಿ ಅಣ್ಣ, ಅಲ್ಲಿ ಮತ್ತೊಬ್ಬರು ಕೇಳ್ಬೇಕಾಗತ್ ನೀನ್.
ಹಾ.
ಅಲ್ಲಿ ಕೇಳಿದೆ ಅಂದ್ರೆ ಸೀದಾ ಅಲ್ಲಿ ಕೋಟೆ ಬಾಗಿಲು ಹೋಗ್ತಾ ಒಬ್ಬ ಹುಚ್ಚ ಕಾಂತಾನ.
ಹ್ಮ್.
ಅವನೇನು ಮಾತಾಡ್ಸಕ್ ಹೋಗ್ಬೇಡ, ಏನ್ ತಡವಕ್ ಹೋಗ್ಬೇಡ, ಸುಮ್ನೆ ಇದ್ ಬಿಡು ಅಲ್ಲಿಂದ.
ಹ್ಮ್ ಅಲ್ಲಿ ನೋಡಿ ಮಾತಾಡ ಯಾವ ಕನ್ನಡ ಮಾತಾಡ ಒಂದು ತಿಳಿಲಿಲ್ಲ. ನಡ ಬೇರೆ ಹೋಗುವಂತ ಅವನು ಏನ್ ಮಾಡೋದು ಅವ್ನು ಗೊತ್ತಾಗ.
ಸೀದಾ ಹೋದ್ರೆ ಅಲ್ಲಿ ಗೌಡ್ರ ಮನಿ ಕಾಣ್ತೈತಿ. ಗೌಡ್ರ ಮನಿ ಒಳಗ್ ಹೋಗ್ಬೇಕಾರ ಗೇಟ್ನ್ಯಾಗ ಜೋ ಹಾಕಿರ್ಬೇಕೇನ.
ಯಾಕಣ್ಣ?
ಯಾಕ ಅಲ್ಲಿ ಕರಿ ನಾಯಿ ಕಟ್ಟಿರ್ತಾರ.
ಹಾ.
ಅದ ಅವ್ರ ಇವ್ರು ನೋಡಂಗಿಲ್ಲ, ಸೀದಾ ಮೇನ್ ಹಿಡಿದಕ್ಕ ಹಿಡಿದ್ ಬಿಡ್ತೈತಿ.
ಓ.
ಅದಕ್ಕ ಹುಷಾರಿಂದ ಹೋಗೋಣ.
ಆಯ್ತು.
ಇಷ್ಟ ಆಯ್ತು ನೋಡೋಣ, ಸೀದಾ ಕರಿಗೌಡ್ರ ಮನಿನ ನೋಡೋಣ.
ಆಯ್ತು.
ಆಯ್ತು, ಹೋಗಿ ಬರ್ತೀಯಣ್ಣ?
ಹ್ಞೂ, ಆಯ್ತು ಅಣ್ಣ, ಬರ್ತೇನೆ ಅಣ್ಣ.
ಹ್ಮ್.
ಹೇಳಿದ್ thanks ಅಣ್ಣ, ನಮ್ಗೆ ಅಡ್ರೆಸ್ ಹೇಳಿದ್ ತುಂಬಾ thanks.
ಹ್ಮ್. ಹ್ಮ್, ಸರಿ. ಹ್ಞೂ, ನಾ ಇವನ್ ಜೊತೆ ಹೋಗಿದ್ದು ನಮ್ಮ ಹುಡುಗಿನೂ ನೋಡ್ತಿದ್ದಲ್ಲೋ ಮಾರ್ರೆ, ಎದಕ್ ಹೊಂಟಾನ? ತಡಿ ತಡಿ ಅಣ್ಣ, ಎಲ್ಲಿಗೆ ಹೊಂಟಿಯ ನೀನು? ಎದಕ್ ಹೊಂಟಿದ್ದಿ?
ಓ, ಏನಣ್ಣ?
ಆ ಗೌಡ್ರ ಮನಿಗೆ ಎದಕ್ ಹೊಂಟಿದ್ದಿ ಅಂತ ಕೇಳಿದೆ.
ಕರ್ಕೊಂಡು ಬೆಂಗಳೂರು ಮಾಡಕ್ ಹೊಂಟೇನು ಅಪ್ಪ.
ನಮ್ ಹುಡುಗಿ ನೋಡಿದ್ರ ಬೆಳ್ಳಗದಳ, ಅವ್ರಪ್ಪ ನೋಡಿದ್ರ ಕರ್ರಗದನ. ಅವನ ಬೆಳ್ಳಗ್ ಮಾಡಕ್ ಹೊಂಟಾಳ ಮಾರ್ರೆ ಇವ.